ನಮಸ್ತೆ ಎಲ್ರಿಗೂ ಎಲ್ರಿಗೂ ಹುತ್ತರಿ ಹಬ್ಬದ ಶುಭಾಶಯಗಳು. ಕೊಡಗಿನ ಹಬ್ಬ ಇವತ್ತು ಹುತ್ತರಿ ದೇವಸ್ಥಾನದಲ್ಲಿದ್ದೇನೆ. ಹುತ್ತರಿ ಹಬ್ಬಕ್ಕೆ ಸ್ಪೆಷಲ್ ಅಂತ ಹೇಳಿದರೆ ತಂಬಿಟ್ಟುಂಡೆ. ಇಲ್ಲಿ ದೇವಸ್ಥಾನ ಆದ ಕಾರಣ ಅವಲಕ್ಕಿ ಪ್ರಸಾದ ಕೂಡ ಮಾಡಿದ್ದಾರೆ. ಹಾಗೆ ತಂಬಿಟ್ಟುಂಡೆ ಕೂಡ ಇದೆ. ಇದು ವರ್ಷಕ್ಕೊಂದ್ಸರಿ ಮಾತ್ರ ಮಾಡೋದು, ಅದರ ಮಧ್ಯದಲ್ಲಿ ಯಾರು ಸಹ ತಂಬಿಟ್ಟುಂಡೆ ಮಾಡೋದಿಲ್ಲ. ದೇವಸ್ಥಾನದಲ್ಲಿ ಜನ ಬಂದಿದ್ದಾರೆ. ಎಲ್ಲರ ಮನೆಗೆ ಕದ್ರ ತಗೊಂಡೋಗಿ ಹೊಸ್ತು ಕಟ್ಟೋದು ಅಂತ ಹೇಳಿದರೆ ಅದು ಹುತ್ತರಿ ಹಬ್ಬಕ್ಕೆ. ಹಾಗಾಗಿ ಜನ ಇದ್ದಾರೆ. ನಾವು ದೇವಸ್ಥಾನದಿಂದ ಗದ್ದೆಗೆ ಹೋಗಬೇಕಿತ್ತು. ಗದ್ದೆ ಸ್ವಲ್ಪ ದೂರ ಇದ್ದ ಕಾರಣ ಗದ್ದೆಗೆ ಹೊರಟ್ವಿ ನಾವು. ನಾವು ಗದ್ದೆ ಹತ್ರ ಬಂದ್ವಿ. ಇದು ಆ್ಯಕ್ಚುಲಿ ನನ್ನ ಅತ್ತಿಗೆ ಮನೆ ಸಹ ಕೂಡ. ಅವ್ರದ್ದು ಕೂಡ ಪೂಜೆ ಮಾಡಿ ಒಟ್ಟಿಗೆ ಇವತ್ತು ತಗೊಂಡೋಗೋದು. ಇದು ಗದ್ದೆಯಲ್ಲಿ ಪೂಜೆ ಮಾಡೋ ಕ್ರಮ. ಪೂಜೆ ಮಾಡಿ ಕದ್ರು ಕೊಯ್ಯೋದು.
ಹಂಗಿರಡೆ ಕೊಂಡಿಟ್ಟು ಸೆಂಟ್ರಂತಾಗ ಜೈ ಭವತ. ಬರೀ ಪುಲಚಿ ಮಾಡು. ತಸಲೆ ಬಾಳ ಪುಲಚಿ ಮಾಡು ಮಂತಾರೆ ಬಂತೆಗದಂತೆ ಎಡ್ಲತ್ತಗ.
ಪಾಣಿ ಗಾದೆ. ಗಿಯ ಗಿಯ ತವಳಿ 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 ತವಳಿ
ಭಾಸ್ಕರ ತೋಣಿ.
ತವಳಿ ತವಳಿ.
नहीं तवनी वाटत देंतिया.
ಇದು ನಮ್ಮ ಮನೆಯಲ್ಲಿ ಕದ್ರು ಕಟ್ಟಕ್ಕೆ ಕದ್ರು ತಂದಿದ್ದು, ಎಲ್ಲ ರೆಡಿ ಮಾಡಿಟ್ಟಿದ್ರು ಮಾವ. ನಮ್ಮ ಮನೆಯಲ್ಲಿ ಇವತ್ತು ಇದನ್ನ ಕಟ್ಟಿ ಲಕ್ಷ್ಮೀನ ಬರ ಮಾಡಿಕೊಂಡದ್ದು. ಜೊತೆಗೆ ತಂಬಿಟ್ಟುಂಡೆ ಸಹ ಅತ್ತೆ ಮಾಡಿಟ್ಟಿದ್ರು, ರೆಡಿಯಾಗಿತ್ತು ತಂಬಿಟ್ಟುಂಡೆ ಕೂಡ. ಹೊಸ ಕದ್ರು ಜೊತೆಗೆ ಲಕ್ಷ್ಮೀನ ಬರ ಮಾಡಿಕೊಂಡೆಲ್ರಿಗೂ ಹುತ್ತರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. Thank you.